Shri Guru ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ರಾಜಾಧಿರಾಜ ಗುರುನಾಥ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ. ನಡೆಯಲ್ಲಿ ನುಡಿ ತುಂಬಿ, ನುಡಿಯಲ್ಲಿ ನಡೆ ತುಂಬಿ, ನಡೆ ನುಡಿ ಪರಿಪೂರ್ಣ ತುಂಬಿ, ಲಿಂಗ ದೀಕ್ಷೆಯ ನೀಡಬಲ್ಲಾತನೇ ಸಂತ ನೋಡ ಅಖಂಡೇಶ್ವರ ಅಂಥೇಳಿ ಜ್ಞಾನಿಗಳು ತಿಳಿಸಿದಂತೆ ಅಂಥ ನಮ್ಮ ಆರಾಧ್ಯ ದೈವ ಸದ್ಗುರು ಸಮರ್ಥ ಗಣಪತರಾವ್ ಮಹಾರಾಜರ ದಿವ್ಯ ಚರಣಗಳಲ್ಲಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವಿಶೇಷ ಸತ್ಸಂಗದ ಕಾರಣೀಭೂತರಾದಂಥ ನಾದಬ್ರಹ್ಮ ಪಂಡರಿನಾಥನ ಶ್ರೀಚರಣಕ್ಕೆ ದೀರ್ಘದಂಡ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ಈ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಗುರುಬಂಧುಗಳಿಗೂ ತಾಯಂದಿರಿಗೂ, ಅದರಂತೆ ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಎಲ್ಲ ಗುರುಬಂಧುಗಳಿಗೂ ವಂದಿಸುತ್ತಾ ಒಂದೆರಡು ಮಾತುಗಳನ್ನು ಚಿಂತನೆ ಮಾಡೋಣ. ಇವತ್ತಿನ ದಿವಸ ಪಂಡರಪುರದಾಗ ವಿಠ್ಠಲನ ಗರ್ಜನೆ ಭಾಳ ಲಕ್ಷಾಂತರ ಭಕ್ತರಿಂದ ಒಂದು ನಾಮ ಗರ್ಜನೆ ನಡೀತಾ ಇದೆ. ಆ ಒಂದು ಅದು ನೋಡ್ಬೇಕಾತಂದ್ರೆ, ಕೇಳಬೇಕಾತಪ್ಪ ಅಂದ್ರೆ ಎಷ್ಟು ಕಣ್ಣುಗಳು ಸಾಲಂಗಿಲ್ಲ. ಅಂಥ ಒಂದು ದೊಡ್ಡ ವೈಭವ. ವಿಠ್ಠಲಪ್ಪ ಅಂತಂದ್ರೆ ಸಗುಣ ಬ್ರಹ್ಮವ ಏನ್ರಿ. ಸಾಕಷ್ಟು ಏನಪ್ಪ ಅಂದ್ರೆ ನಮ್ಮ ಇತಿಹಾಸದಾಗ ಪುರಾಣದಾಗ ನಾವೆಲ್ಲ ಕೇಳ್ಕೊತ ಹೋತಂದ್ರೆ ನೋಡ್ರಿ, ಎಲ್ಲ ದಾಸರಾಗಲಿ ಭಕ್ತರಾಗಲಿ ಎಲ್ಲರಿಗೂ ಏನಪ್ಪ ಅಂತಂದ್ರೆ ಅವ ಅನುಗ್ರಹ ಕೊಟ್ಬಿಟ್ಟಾನ. ಎಲ್ಲ ದಾಸರಿಗೂ ಏನಪ್ಪ ಅಂತಂದ್ರೆ ಒಂದು ಅಂಕಿತ ಏನದ, ವಿಠ್ಠಲನೇ ಅಂಕಿತ ಜಾಸ್ತಿ ಅದ. ಚಂದ್ರಭಾಗ ನದಿದಾಗ ಹೋಗುದದ, ದಾಸರು ಹೋಗುದದ, ಅಲ್ಲಿ ಒಂದು ವಿಠ್ಠಲ ಅಂಕ ಅವ್ರಿಗೆ ಬರೆಯೋ ಅಂಕಿತ ಆಗುದದ. ದಾಸಾನು ದಾಸಾಗಿ ವಿಠ್ಠಲನ ದಾಸರಾಗಿ ಬಿಟ್ಟಾರೆ ಎಲ್ಲ. ಎಷ್ಟೋ ಮಂದಿ ದಾಸರು ಭಕ್ತಿ ಏನಪ್ಪ ಅಂದ್ರೆ ಪ್ರಚಾರ ಮಾಡ್ಯಾರ. ಅಂಥ ಒಂದು ಅಂದ್ರೆ ಇಲ್ಲಿ ನಾದ ಬ್ರಹ್ಮ ನಾಮ ಯಾವಾಗಲೂ ಗರ್ಜನ ಸಂಗೀತ ಇದ್ರಾಗ ಏನಪ್ಪ ಅಂತಂದ್ರೆ ವಿಠ್ಠಲ ಯಾವಾಗಲೂ ಅದ್ರಾಗ ಮಗ್ನ ಅದಾವ. ಈ ಭಕ್ತರ ಒಂದು ನಾದದಾಗ ಅದಕ್ಕೆ ಎಲ್ಲಿರ್ತಾನ ಅವರು? ಒಂದು ನಾರದ ಕೇಳ್ತಾನೆ, ಎಲ್ಲಿರ್ತೀಯಪ್ಪ ಅಂದ್ರೆ ನಂದು ಎಲ್ಲಿ ಭಕ್ತರು ನನಗೆ ಇರ್ತಾರೆ, ಎಲ್ಲಿ ನಮಗೆ ನಾಮಘೋಷ ಆಗ್ತದೆ, ನಾ ಯಾವಾಗಲೂ ಅಲ್ಲಿ ಇರ್ತೀನಪ್ಪ ಅಂತಂತ ಹೇಳಿ ನಾರದ್ರಿಗೆ ಹೇಳ್ತಾರೆ.
ಯಾರು? ಕೃಷ್ಣ ಹೇಳ್ತಾನೆ. ಹಂಗೆ ಇಲ್ಲಿ ಏನದಪ್ಪ ಅಂದ್ರೆ ಪಂಢರಪುರ ವಿಠಲ ನಾದ ಬ್ರಹ್ಮ, ಉಡುಪಿ ಕೃಷ್ಣ ಅನ್ನ ಬ್ರಹ್ಮ ಅಂತಾರೆ. ನೋಡ್ರಿ ಎಷ್ಟದ ಅಂದ್ರೆ ಇಲ್ಲಿ ನಾದ ಬ್ರಹ್ಮ ವಿಠಲಂದು ಏನದ ನಮ್ಮ ಸಂಪ್ರದಾಯದಾಗ ವಿಠಲಂದು ವಾರ್ಕರಿ ನಾಲ್ಕು ವರ್ಣದವ್ರಿಗೆ ಏನಪ್ಪ ಅಂತಾರೆ, ಇಂಥವ್ರು ಯಾ ಭಕ್ತಿ ಮಾಡ್ಬೇಕಂತಿಲ್ಲ, ನಾಲ್ಕು ವರ್ಣದವರಿಗೂ ಸಹಿತ ವಿಠಲನ ಭಕ್ತಿ ಮಾಡಿ ನಾನು ಯಾರು ಎಂಬುದು ತಿಳ್ಕೊಂಡು ಅದ್ರಾಗ ಅವ್ರು ಏನು ಹೇಳ್ತಾರೆ, ಅದ್ರಾಗ ಸದ್ಗುರುನೂ ಮಾಡಿಕೊಂಡು ಅಂತ ಅದ. ಸ್ವತಃ ವಿಠಲನೇ ಹೇಳ್ಯಾನ. ಇದು ಯಾಕೆ ಹೇಳ್ಯಾನಪ್ಪ ಅಂತಂದ್ರೆ, ಒಂದು ದಿವಸ ಏನಾಗಿರ್ತದ, ಜ್ಞಾನೇಶ್ವರ ಮಹಾರಾಜರು ಮತ್ತು ಮುಕ್ತಾತಾಯಿ ಇವರೆಲ್ಲ ಕೆಲವೊಂದು ಏನು ಸಂತರು ಏನು ಮಾಡಿರ್ತಾರೆ, ಗೋರ ಕುಂಬಾರನ ಮನೆಗೆ ಹೋಗಿರ್ತಾರೆ, ನಾಮದೇವ ಎಲ್ಲರೂ ಹೋಗಿರ್ತಾರೆ. ಹೋದ ಹೊತ್ತದಾಗ ಹಿಂಗೆ ಕೂತಿರ್ತಾರೆ. ಕೂತ ಹೊತ್ತದಾಗ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಒಂದು ಪ್ರಸಂಗ, ಜ್ಞಾನೇಶ್ವರ ಏನು ಹೇಳ್ತಾರೆ, ಇಲ್ಲ ಈ ಕೂತಂಥ ಗಡಿಗೆಗಳ್ದಾಗ ಯಾವ ಗಡಿಗೆ ಏನಪ್ಪ ಅಂದ್ರೆ ಚೊಕ್ಕದ, ಯಾವ ಗಡಿಗೆ ಕಚ್ಚ ಅದ ಅಂಥೇಳಿ ಹೇಳ್ಬೇಕಂಥೇಳಿ ಗೋರಾ ಕುಂಬಾರಿಗೆ ಹೇಳ್ತಾರೆ ಅವ್ರು ಜ್ಞಾನೇಶ್ವರ ಮಹಾರಾಜರು. ಆದ್ರೆ ಅಷ್ಟು ಹೇಳುವುದೇ ತಡ ಅವ್ರು ಏನು ಮಾಡ್ತಾರೆ, ಗೋರಾ ಕುಂಬಾರ ಒಂದು ಇದು ತಗೋತಾನ, ಬಡ್ಗಿದು ಒಂದು ತಗೋತಾನ. ತೊಗೊಂಡು ಏನು ಮಾಡ್ತಾನ, ಕೂತಂತವ್ರಿಗೆ ಎಲ್ಲರಿಗೂ ಒಂದೊಂದು ತಲೆ ಇದು ಮಾಡ್ತಾನೆ, ಕಟ್ಟ ಮಾಡ್ತಾ ಕಟ್ಟಿ ತಟ್ಟಿಸ್ತಾನ, ಹೊಡಿತಾನ. ಅವಾಗ ಏನಾಗ್ತದ, ನಾಮದೇವ್ರಿಗೆ ಹೊಡೆದ ಕೂಡಲೇ ಇದು ಕಚ್ಚಾ ಅದ ಅಂದ್ಬಿಡ್ತಾನೆ. ನಾಮದೇವ್ರಿಗೆ ಹಿಂಗಾಗಿರ್ತಲ್ಲ, ಇಷ್ಟು ಅವಮಾನ ಆದಂಗೆ ಆಗಿಬಿಡ್ತದಲ್ಲ, ಭಯಂಕರ ದುಃಖ ಅಂದ್ರೆ ಏನು. ಯಾವಾಗಲೂ ವಿಠಲನ ಸಖ್ಯ ಸಖ್ಯ ಏನಪ್ಪ ಅಂದ್ರೆ ಭಕ್ತವ ಯಾವಾಗಲೂ ವಿಠಲನ ಜೋಡಿ ಮಾತಾಡವ. ಪ್ರತಿಯೊಂದು ಒಂದು ಏನು ಒಂದು ಪ್ರಪಂಚದಾಗ ಏನಾಗ್ತದೆ ಎಲ್ಲ ವಿಠಲನ ಜೋಡಿ ಕೇಳವ, ವಿಠಲಿಗೆ ಹೇಳವ, ಮಾತಾಡವ. ಈ ನಮನಿ ಒಂದು ಆ ಭಗವಂತ ಭಕ್ತನ ನಡುವೆ ಇದ್ದ ಒಂದು ಸಂಬಂಧ ಇದ್ದರೂ ಸಹಿತ ಇಷ್ಟು ಅವನಿಗೆ ಆಗ್ತದಪ್ಪ ಅಂದ್ರೆ ಭಾಳ ದುಃಖ ಆಗ್ತದೆ. ಇಷ್ಟು ಕೇಳುವುದೇ ತಡ ಏನಾಗ್ಬಿಡ್ತದ, ಅವ ಬಂದು ಏನಪ್ಪ ಅಂದ್ರೆ ಪಂಢರಪುರಕ್ಕೆ ಬಂದುಬಿಡ್ತಾನೆ. ಪಂಢರಪುರಕ್ಕೆ ಬಂದು ವಿಠಲ್ನ ಅಲ್ಲಿ ಇದು ಇರ್ತದೆ ಸ್ಥಾಪನೆ ಬಾಜು ಏನಪ್ಪ ಕಟ್ಟಿ ಮೇಲೆ ಕೂಡ್ತಾನೆ. ಕಟ್ಟಿ ಮೇಲೆ ಕೂತ್ಕೊಳ್ಳಿ ಭಾಳ ದುಃಖ ಪಡ್ತಾನೆ, ಕಣ್ಣೀರು ಹರಿತಾವ. ಅವಾಗ ವಿಠ್ಠಲ ಬರ್ತಾನೆ. ವಿಠ್ಠಲ ಅಂತಾನೆ, ಯಾಕೋ ನಾಮದೇವ್ ಇಷ್ಟ್ಯಾಕೆ ಮಾಡ್ಲಿಕ್ಕತ್ತಿ ಅಂದ್ಕೊಂಡು ಹೇಳಿ ಅವ್ನು ಸ್ವಲ್ಪ ಸಮಾಧಾನ ಮಾಡಿ ಸಾಂತ್ವನ ಮಾಡ್ತಾನಪ್ಪ. ಸಾಂತ್ವನ ಮಾಡಿದ ಕೂಡಲೇ ಹೇಳ್ತಾನೆ, ಹೌದಪ್ಪ ಅದು ಖರೆ ಅದ ಅಂತಾರೆ, ಅದು ಖರೆ ಅದ ಅಂತಾನೆ.
ಅಂದ್ಕೂಡಲೇ, ಇಲ್ಲ ನೀನು ಸದ್ಗುರು ಮಾಡ್ಕೋಬೇಕು, ಸದ್ಗುರು ಮಾಡ್ಕೋಬೇಕು, ಅದಕ್ಕೆ ನಿನಗೆ ಆಗ್ಯದ. ಅವ ಅಂತಾನ, ನಿನಕ್ಕಿಂತ ಸಾನ್ನಿಧ್ಯ, ನಿನ್ನ ಸಾನ್ನಿಧ್ಯದಾಗೆ ನಾ ಯಾವಾಗಲೂ ಇರವ, ಅದ್ಯಾಕೆ ವಿಷಯ ನನಗೆ ಬೇಕು ಅಂತ ನಾವ. ಏ ಇಲ್ಲಪ್ಪ, ಅದು ಅವಶ್ಯಕತೆ ಅದ. ನಾನು ಸಹಿತ ನೋಡು, ಕೃಷ್ಣಾವತಾರದಾಗ ಏನಪ್ಪ ಅಂದ್ರೆ ಸಾಂದೀಪ ಮುನಿಗಳು ನನ್ನ ಗುರುಗಳಿದ್ದರು. ಈ ಇದ್ರಾಗ ತ್ರೇತಾಯುಗದಾಗ ಏನಪ್ಪ ಅಂತಂದ್ರೆ ರಾಮ ಏನಪ್ಪ ವಶಿಷ್ಠರು ನನ್ನ ಗುರುಗಳಿದ್ದರು, ಹೌದಲ್ಲ? ಹಂಗೇನಪ್ಪ ಅಂತಂದ್ರೆ ಗುರುಗಳು ಮಾಡ್ಕೋಬೇಕು. ಆ ಮಲ್ಲಿಕಾರ್ಜುನ ಗುಡಿ ಅಂತದ, ಅಲ್ಲಿ ಹೋಗು ನೀ, ಇಸೋಬ ಅಂತ ಹೇಳಿ ಒಬ್ಬರು ಗುರುಗಳು ಜ್ಞಾನಿಗಳು ಇರ್ತಾರೆ, ಅಲ್ಲಿ ಹೋಗಪ್ಪ ಅಂತ ಹೇಳ್ತಾರೆ. ಅವಾಗ ಅದು ಹೋಗಿ ಅಲ್ಲಿ ಏನಪ್ಪ ಅಂದ್ರೆ ಅವು ಕಥೆ ಏನು ಬೇಡ, ಅವರು ಅವ್ರ ಕಡೆಯಿಂದ ನಾಮಸ್ಮರಣೆ ತಗೋತಾರೆ. ಅವಾಗ ಅವ್ರಿಗೆ ಏನಾಗ್ತದೆ ಆ ಜ್ಞಾನದಿಂದ ಅಂದ್ರೆ ಇಲ್ಲಿನೂ ಭಗವಂತ ಇದ್ದಾನ. ಮೊದಲೇನಿತ್ತು ದ್ವೈತದಾಗಿದ್ದು ಇತ್ತು, ಸಗುಣ ಇದ್ದ ಖರೆ, ಇಲ್ಲಿನೂ ಭಗವಂತ ಇದ್ದಾನ, ಅವನೂ ಭಗವಂತ, ನಾನು ಅಂದರೆ ಎರಡೂ ಒಂದೇ ಅಂತ ಹೇಳಿ. ಹಂಗೆ ಏನಪ್ಪ ಅಂದ್ರೆ ಸದ್ಗುರುಗಳು ಏನಪ್ಪ ಅಂದ್ರೆ ನಮ್ಗೆ ನಿಮಗೆ ಎಲ್ಲರಿಗೂ ಸಿಕ್ಕ್ಯಾರ, ಹೌದಲ್ರಿ? ಆ ಅನುಗ್ರಹ ನಮಗೆ ನಿಮಗೆ ಎಲ್ಲ ಆಗ್ಯದ. ಮತ್ತು ಇಂಥ ಏನಪ್ಪ ಅಂದ್ರೆ ಭಾಗ್ಯವಂತರು ಯಾರು ಹೇಳ್ರಿ ನೋಡು. ಸದ್ಗುರು ಸಮರ್ಥ ಗಣಪತರಾವ್ ಮಹಾರಾಜರು ಅಗದಿ ಪ್ರಖ್ಯಾತ ಏನಪ್ಪ ಅಂತಂದ್ರೆ ನಮಗೆ ಸಮರ್ಥರು ಸಿಕ್ಕ್ಯಾರ. ಸುಮ್ಮನೆ ಇಲ್ಲ, ಮಾನ್ಯ ಒಬ್ಬರು 94 ವರ್ಷ ಇವರ ಹೇಳಿದ್ದು ನನಗೊಂದು, 94 ವರ್ಷದ ರಾಂಡೆ ಮಹಾರಾಜರ ಶಿಷ್ಯರವರು ಇವತ್ತಿನವರೆಗೂ ಏನಪ್ಪ ಸಾಧನದಾಗ ಅಗದಿ ಏನಪ್ಪ ಅಂತಂದ್ರೆ ಮೈ ಮರೆತು ಏನಪ್ಪ ಅಂದ್ರೆ ಭಗವಂತನ ಜೋಡಿ ರಾಂಡೆಯವ್ರ ಜೋಡಿ ಒಂದು ಸಂಭಾಷಣೆ ಸಂತ ಮಾಡುವಂಥ ಸಂದರ್ಭ ಅವ್ರದ್ದು. ಅಂಥವ್ರು ಹೇಳ್ಯಾರ ಏನು ಗಣಪತರಾವ್ ಮಹಾರಾಜರು ಏನಪ್ಪ ಅಂತಂದ್ರೆ ಕಡಿಕೊಂಡಿ ನೋಡಪ್ಪ, ನಮ್ಮ ಈ ಸಂಪ್ರದಾಯದಿಂದ ಹೇಳಿ ಕತಿ ನಂದು ಅಂದ್ರೆ ಹೇಳೋ ಉದ್ದೇಶಪ್ಪ ಅಂದ್ರೆ ಹಿಂಗೆ ಇದ್ದಾರೆ ಈಗ ಅಷ್ಟೊಂದು ಸಾಧನ ಮಾಡೋರು ಇನ್ನತನ ಇರಲಿ. ಅದಕ್ಕೆ ಇಲ್ಲಿ ಏನು ಹೇಳ್ಬೇಕಾಗಿದೆ, ಇವತ್ತೊಂದು ಏಕಾದಶಿದು ಒಂದು ಮಹತ್ವದ ಒಂದು ಹೇಳಿ ಮುಗಿಸ್ಬಿಡೋಣ. ನಾಮದೇವ ಮಹಾರಾಜರು ಏನಾಗಿರ್ತದೆ ಒಂದು ಪ್ರಸಂಗದಾಗ ಏಕಾದಶಿ, ಅದು ಏನು ಕಾರ್ತಿಕ್ ಏಕಾದಶಿ ಬಂದಿರ್ತದೆ. ಕಾರ್ತಿಕ್ ಏಕಾದಶಿ ಬಂದ ಕೂಡಲೇ ಅವರು ನಾಮದೇವ್ರ ಮನೆಗೆ ಏನಾಗಿಬಿಡ್ತದೆ ಅಂದ್ರೆ ಒಬ್ಬ ಬ್ರಾಹ್ಮಣ ಬಂದು, ಬ್ರಾಹ್ಮಣ ಬರ್ತಾನೆ ಮನೆಗೆ ಬಂದು ನನಗೆ ಅನ್ನ ಭಿಕ್ಷೆ ಮಾಡು ಅಂತ ಕೇಳ್ಕೊತಾನ ಅವ್ರಿಗೆ. ಅವಾಗ ನಾಮದೇವ್ ಹೇಳ್ತಾನ, ಇಲ್ಲ ಮತ್ತು ನೀನು ಇವತ್ತು ಏಕಾದಶಿ ಅದ, ಅನ್ನದಾನ ಮಾಡ್ಲಿಕ್ಕೆ ನಿಷಿದ್ಧದ, ಮಾಡ್ಲಿಕ್ಕೆ ಬರಂಗಿಲ್ಲ, ಅದಕ್ಕೆ ಪರಿಹಾರ ಏನಪ್ಪ ಅಂತಂದ್ರೆ ಕೊಡ್ತೀನಿ, ಹಣ್ಣು ಹಂಪಲ ತಂದು ಕೊಡ್ತೀನಿ, ತಗೋ ಸಂತೃಪ್ತಿ ಆಗು ಅಂತ ಹೇಳಿ ಆ ಬ್ರಾಹ್ಮಣಿಗೆ ಬೇಡ್ಕೋತಾನ. ಅವಾಗ ಆ ಬ್ರಾಹ್ಮಣ ಅಂತಾನ, ಇಲ್ಲ, ನನಗೇನಪ್ಪ ಅಂದ್ರೆ ಅನ್ನ ಭಿಕ್ಷಾನೇ ಬೇಡಬೇಕು, ಅನ್ನದಿಂದ ಏನಪ್ಪ ಅಂದ್ರೆ ನನ್ನ ಪ್ರಾಣ ಇರ್ದಾಗ್ತದೆ. ಇಲ್ಲ, ನೀ ಅನ್ನ ನೀ ನನಗೆ ಭಿಕ್ಷಾ ಕೊಡಲಿಲ್ಲಪ್ಪ ಅಂತಂದ್ರೆ ಪ್ರಾಣ ಹಾರಿ ಹೋಗ್ತದೆ, ನೀ ಬ್ರಹ್ಮಹತ್ಯೆ ದೋಷ ಆಗ್ತದೆ ನಿನಗೆ ಅಂಥೇಳಿ ಆ ನಾಮದೇವಿಗೆ ಏನಪ್ಪ ಅಂತಂದ್ರೆ ಹೆಂಗಂತಾನ, ಅವಾಗ ನಿನಗೆ ಪಾಪ ಬರ್ತದೆ. ಆವಾಗ ನಾಮದೇವ ಅಂತಾನ, ನನಗೆ ಪಾಪನೂ ಗುರ್ತಿಲ್ಲ ಪುಣ್ಯನೂ ಗುರ್ತಿಲ್ಲ. ಅವಿಗೆ ಹೇಳ್ತಾನೆ, ಇಷ್ಟು ಆದ ಕೂಡಲೇ ಏನಾಗ್ತದೆ, ಇಷ್ಟೇ ಒಂದು ಹೇಳೋ ತಡ. ಯಾಕಂದ್ರೆ ಅವ ಅನ್ನ ಭಿಕ್ಷೆ ಮಾಡಂಗಿಲ್ಲ ಅಂತಾನೆ, ಏಕಾದಶಿ ಅದ. ಅವಾಗ ಏನಪ್ಪ ಅಂದ್ರೆ ಅನು ಅಷ್ಟೊತ್ತಿಗೆ ಏನಾಗ್ತದೆ, ಅವ ಆ ಬ್ರಾಹ್ಮಣನ ಕಣ್ಣು ತಿರುಗಿ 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 ಏನಪ್ಪ ಅಂದ್ರೆ ಪ್ರಾಣ ಹೋಗಿಬಿಡ್ತದೆ. ಪ್ರಾಣ ಹೋಗಿಬಿಡ್ತದೆ, ಮತ್ತು ಮಾಡ್ಬೇಕೇ ನೀನು? ಅವಾಗ ಏನಾಗ್ತದೆ, ಆಗಿದ್ದಾಗಲಿ ಅಂಥೇಳಿ ನಾಮದೇವ ಏನು ಮಾಡ್ತಾನೆ, ಎಲ್ಲ ಕಟ್ಟಿಗೆ ತಂದು ಎಲ್ಲ ಕಿಚ್ಚು ತಯಾರು ಮಾಡ್ತಾರೆ. ಕಿಚ್ಚು ತಯಾರು ಮಾಡಿ ಅವನ ಶವ ಸಂಸ್ಕಾರ ಆಗ್ಬೇಕಲ್ಲ. ಅವಾಗ ಏನಪ್ಪ ಅಂದ್ರೆ ಅವನ ಶವನೂ ಅದ್ರ ಮೇಲೆ ಆ ಕಿಚ್ಚಿದ ಮೇಲೆ ಇಡ್ತಾನೆ. ಅಲ್ಲಿಂದ ಏನಪ್ಪ ಅಂದ್ರೆ ತಾನೂ ಆ ಕಿಚ್ಚು ಮೇಲೆ ಇದು ಮಾಡ್ತಾನೆ, ಜೀವಂತ ಕಿಚ್ಚು ಮೇಲೆ ಇದಾದ ಕೂಡಲೇ ಅವಾಗ ನಾಮದೇವನ ಹೆಂಡ್ತಿ ಓಡ್ಕೋತ ಬರ್ತಾಳೆ. ಗಂಡ ಹೋಗ್ತಾನಪ್ಪ ಅಂತಂದ್ರೆ ನಾ ಇದ್ದು ನಾ ಏನು ಮಾಡಲಿ ಅಂಥೇಳಿ ಆಕಿ ಸಹಗಮನಕ್ಕೆ ಏನಪ್ಪ ಅಂತಂದ್ರೆ ಬರ್ತಾಳೆ ಅಲ್ಲಿ. ಆ ಸಹಗಮನಕ್ಕೆ ಬಂದ ಪರಿಸ್ಥಿತಿದಾಗ ಮೂರು ಮಂದಿ ಹಿಂಗೆ ಪುಸ್ತಕ ಬಂದಿರ್ತದ. ಅವಾಗ ಏನಪ್ಪ ಅಂದ್ರೆ ವಿಠಲ ಚತುರ್ಭುಜ ಆಗೇನಪ್ಪ ಅಂದ್ರೆ ಅವ್ರಿಗೆ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿ ಏನಾಗ್ತದಪ್ಪ ಅಂತಂದ್ರೆ ಅಷ್ಟೊಂದು ಮೂರು ಮಂದಿಗೆ ದರ್ಶನ ಕೊಡ್ತಾನೆ. ಇದು ಹೇಳುವ ತಾತ್ಪರ್ಯ ಏನಪ್ಪ ಅಂತಂದ್ರೆ ಏಕಾದಶಿ ಮಹತ್ವ ಏನದು, ಯಾಕೆ ಏಕಾದಶಿ ಮಾಡ್ತಾರಪ್ಪ ಅಂತಂತಂದ್ರೆ ಇಂದ್ರಿಯಗಳು ಏನಾಗ್ತದೆ, ಆಗಳೇ ಅವ್ರು ಹೇಳಿಲ್ಲ ಪ್ರಾಸ್ತಾವಿಕ ಇಂದ್ರಿಯಗಳು ಅವಾಗ ಏನಾಗ್ತದೆ, ಈಗ ನಾವು ನಸಿಕನಾಗ ಬ್ರಹ್ಮಿ ಮುಹೂರ್ತ ಅಂತಂತಾರೆ. ಬ್ರಹ್ಮಿ ಮುಹೂರ್ತದಾಗ ಯಾರ ನಾಮಸ್ಮರಣೆ ಮಾಡ್ತಾರ ಅವರು ಅದು ಭಾಳ ಶ್ರೇಷ್ಠ ಅಂತ ಅಂಥ ಒಂದು ಆ ಸಮಯ ಅದು. ಹಂಗೆ ತಿಂಗಳಿಗೆ ಏನು ಇವು ಎರಡು ಏಕಾದಶಿ ಬರ್ತಾವ. ಇವಾಗ ಏನಪ್ಪ ಅಂದ್ರೆ ಇಂದ್ರಿಯಗಳಿಗೆ ಏನಪ್ಪ ಅಂದ್ರೆ ನಮ್ಮ ರಂಗರಾವ್ ಮಹಾರಾಜರು ಹೇಳ್ತಿದ್ರು, ಏನ್ರಿ ನಮ್ಮ ರಾಮನ್ ಮುತ್ತೆ ಹೇಳ್ತಿದ್ದ, ತನುವ ದಂಡಿಸಬೇಡ ಮನುವ ಇದು ತಣಿಸಬೇಡ ಅಂತ ಹಿಂಗೆ ಹೇಳು ಹೊತ್ತದಾಗ ಏನಿತ್ತಪ್ಪ ಅಂತ ಅವ್ರಂತಾರ, ಇದಕ್ಕೆ ಚಲೋತ್ನಾಗೆ ಹಾಕಿದೀವಪ್ಪ ಅಂತಂದ್ರೆ ಏನ್ರಿ ಶಿಸ್ತಾಗಿ ಅಗದಿ ಹೊಟ್ಟೆ ತುಂಬ ಶಿಸ್ತಾತಪ್ಪ ಅಂತಂದ್ರೆ ಆ ದನಗಳು ಓಡಾಡ್ತಿರ್ತಾವೆ ನೋಡ್ರಿ, ಅಗದಿ ಕೊಬ್ಬಿ ಯಾಕಡೆ ಓಡ್ತದ ಗುರ್ತಿಲ್ಲ, ಯಾರಿಗೆ ಹಾಯ್ತದ ಗುರ್ತಿಲ್ಲ. ಹಂಗೆ ಈ ದೇಹಕ್ಕೆ ಶಿಸ್ತಾಗಿ ನೀ ಹಾಕಿ ಇದು ಮಾಡಿದೆಪ್ಪ ಅಂತಂತಂದ್ರೆ ನಾಮಸ್ಮರಣೆಯಲ್ಲಿ ಮಾಡುವುದಾಗ್ತದೆ. ಅದಕ್ಕಂತಾರ ಇದು ಏಕಾದಶಿಯಪ್ಪ ಅಂದ್ರೆ ಅಪ್ಪ ನಿರಾಹಾರ ಮಾಡಿಕೊಂಡು ಇಂದ್ರಿಯಗಳನ್ನು ಏನಪ್ಪ ಅಂತಂದ್ರೆ ಅಧೀನದಲ್ಲಿ ಇಟ್ಟುಕೊಂಡು ನಾಮಸ್ಮರಣೆ ಏನು ಯಾವ ಮಾಡ್ತಾನಪ್ಪ ಅಂತಂದ್ರೆ ಆ ನಾಮಸ್ಮರಣೆಯಿಂದ ಏನಪ್ಪ ಅಂತಂದ್ರೆ ನಿನಗೇನಪ್ಪ ಅಂತಂದ್ರೆ ಅದು ಲಾಭ ತರ್ತದ. ಆಗ ಹೇಳಿದ್ರಲ್ಲ, ಅದಕ್ಕೆ ಪಾಪ ವಿಮೋಚನೆ ಆಗ್ತವೆ. ಅದಕ್ಕೆ ಏಕಾದಶಿ ಮಹತ್ವ ಭಾಳ ಅದ್ರಿ. ಅದಕ್ಕೆ ಏನು ಹೇಳ್ಬೇಕಂತಂದ್ರೆ ಯಾವಾಗಲೂ ನಾಮಸ್ಮರಣೆ. ಈಗ ನೋಡ್ರಿ, ನಮ್ಮ ಸರಳದ ಎಲ್ಲ ಸರಳದ, ಬರೇ ನಾಮಸ್ಮರಣೆ ಒಂದು ಮಾಡಿದ್ರಪ್ಪ ಅಂತಂದ್ರೆ ಎಲ್ಲರೂ ಇವರೆಲ್ಲರೂ ಸಾಕ್ಷಾತ್ಕಾರ ಮಾಡ್ಕೊಂಡವ್ರು ಯಾರು? ನಮ್ಮ ಮಹಾರಾಜರಾಗಲಿ, ರಾಂಡೆ ಮಹಾರಾಜರಾಗಲಿ, ರಂಗರಾವ್ ಮಹಾರಾಜರಾಗಲಿ, ಭಾವು ಸಾಹೇಬ್ ಮಹಾರಾಜರು, ಎಲ್ಲ ನಾಮಸ್ಮರಣೆ. ಬರೇ ನಾಮ ಸಾಕ್ಷಾತ್ಕಾರ ಆದಂಥ ನಾಮನೇ ಏನಪ್ಪ ಅಂತಂದ್ರೆ ಸಾಕ್ಷಾತ್ಕಾರ ಮಾಡ್ಕೊಂಡಾರ. ಯಾಕಂದ್ರೆ ಗುರ್ಲಿಂಗ್ ಜಂಗಮ್ ಮಹಾರಾಜರು ಒಮ್ಮೆ ನಾಮಸ್ಮರಣೆ ಮಾಡುವಾಗ ಅಂಬುರಾವ್ ಮಹಾರಾಜರು ಏನಪ್ಪ ಅಂದ್ರೆ ಭಾವು ಸಾಹೇಬ್ ಮಹಾರಾಜರಿಗೆ ಕೇಳಿರ್ತಾರೆ, ಇದು ನಾಮ ನಿಮಗೆ ಯಾರು ಕೊಟ್ರಂತ ಅಧಿಕಾರ ಗುರುವಿಗೆ ಅವರ ಕೇಳಿರ್ತಾರೆ. ಹಂಗೆ ಅಂಬುರಾವ್ ಮಹಾರಾಜ್ ಕೇಳಿದ ಹೊತ್ತದಾಗ ಇವರು ಧ್ಯಾನಕ್ಕೆ ಕೂತದಾಗ ಗುರ್ಲಿಂಗ್ ಜಂಗಮ್ ಮಹಾರಾಜರು ಕೇಳ್ತಾರೆ, ಯಾಕೋ ನಾಲ್ಗೆ ಬಾವುದು ಬಿಟ್ಟಿ ಅಂತ ಹೇಳಿ. ಯಾರು ಗುರುಲಿಂಗ ಜಂಗಮ್ ಮಹಾರಾಜರು ಅಂಬುರಾವ್ ಮಹಾರಾಜರಿಗೆ ಕೇಳ್ತಾರೆ. ಆವಾಗ ಅವ್ರಿಗೆ ಗಾಬರಿ ಆಗಿ ತಪ್ಪ ತಪ್ಪ ಅಂತಂದ್ರೆ ಪಶ್ಚಾತ್ತಾಪ ಆಗಿ, ಅಂದ್ರೆ ಸದ್ಗುರುನಾಥಪ್ಪ ಅಂತಂದ್ರೆ ಸೃಷ್ಟಿಕರ್ತ ಅವನೇ ಏನಪ್ಪ ಭಗವಂತ ಮತ್ತು ಭಕ್ತ ಸದ್ಗುರುಗಳಲ್ಲಿ ಏನಪ್ಪ ಅಂದ್ರೆ ಭೇದಿಲ್ಲ. ಅದಕ್ಕೆ ನಾಮಸ್ಮರಣೆ ಭಾಳ ಮಹತ್ವದ. ನಾಮಸ್ಮರಣೆ ಯಾರು ಸರಿಯಾಗಿ ಮಾಡ್ತಾರೆ ಆ ಅನುಭವ ಅವ್ರಿಗೆ ಪ್ರಪಂಚ ಏನಪ್ಪ. ಅದಕ್ಕೆ ಹೇಳ್ತಾರೆ ಕೆಲವೊಂದು ದಾಸೋಹದಾಗ ಒಂದು ಕಡಿದು ಒಂದು ಬರ್ತದೆ, ನಾವು ಎಲ್ಲರೂ ಏನಪ್ಪ ಅಂತಂದ್ರೆ ನೀವು ಏನಾರ ಹೇಳ್ತೀರಿ ಪರಮಾರ್ಥ ಮಾಡ್ಬೇಕಾತಪ್ಪ ಅಂತಂದ್ರೆ ಅಗದಿ ವೈರಾಗ್ಯ ಬೇಕು, ತ್ಯಾಗ ಬೇಕು ಅಂತಂತೀರಿ. ಮತ್ತು ಅವರು ಅಂತ ಪ್ರಪಂಚಕ್ರಂತಾರೆ ನಾವು ಬಂದು ಹಂಗಾರೆ ನಾವು ಹೆಂಡತಿ ಮಕ್ಕಳು ಬಿಡ್ಬೇಕೇನ್ರಿ? ನಾವೆಲ್ಲ ಸಂಸಾರ, ನಮ್ಮ ಮಕ್ಕಳು ಮನೆ ಎಲ್ಲ ಅದ, ಏನು ಮಾಡಬೇಕು? ಅವಾಗ ಅವ್ರು ಅಂತಾರೆ, ಹೌದು ಅದು ಬಿಡ್ಬೇಕಾಗ ಆಗೋದಿಲ್ಲ, ಭಗವಂತ ಏನಿದ್ದಾನಲ್ಲ ಭಗವಂತನ ನಾಮ ನೀನು ಪ್ರಪಂಚದಾಗ ಯಾವಾಗಲೂ ಅದು ಇಟ್ಕೊಂಡು ನೀ ಪ್ರಪಂಚ ಮಾಡಿದೆಪ್ಪ ಅಂತಂದ್ರೆ ನೀನೇ ಧನ್ಯ ಆಗ್ತವೆ, ನೀ ಪರಮಾರ್ಥ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಹೇಳ್ತಾರೆ ಪರಮಾರ್ಥ ಏನಪ್ಪ ಅಂದ್ರೆ ಪರಮಾರ್ಥಕ್ಕೆ ಧಕ್ಕೆ ಆಗುವಂಗೆ, ಪರಮಾರ್ಥ ಕುಂಠಿತ ಆಗುವಂಗೆ ಪ್ರಪಂಚ ಮಾಡಬಾರ್ದು. ಪ್ರಪಂಚ ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಪರಮಾರ್ಥಕ್ಕೆ ಒಂದು ಸಾಧ್ಯ ಆಗ್ಬೇಕು, ಸಾಧನ ಆಗ್ಬೇಕು. ಆ ರೀತಿ ಒಂದು ನಾವು ಮಾಡಿಕೊಂಡು ನಮ್ಮ ಕೊಟ್ಟ ಸದ್ಗುರುಗಳು ಕೊಟ್ಟಂತಹ ನಾಮ ಏನಪ್ಪ ಅಂದ್ರೆ ಈ ವಿಠ್ಠಲನ ಒಂದು ಏಕಾದಶಿಯ ಸಂದರ್ಭದಲ್ಲಿ ಇವತ್ತಿನಿಂದಲೇ ಆಗಲಿ ಯಾರು ಮಾಡ್ತಿರಂಗಿಲ್ಲ ಅವರು ಮಾಡಿರಿ. ಆ ನಾಮಸ್ಮರಣೆದಾಗ ಇಂಥ ಶಕ್ತಿ ಅದಲ್ಲ, ನಿಮ್ಮ ಆಪತ್ತುಗಳು ಎಲ್ಲ ಸಹಿತ ಏನಪ್ಪ ಅಂತ ಪರಿಹಾರ ಆಗ್ತವೆ. ಇದೇನಪ್ಪ ಅಂತಂದ್ರೆ ನಮ್ಮ ಸದ್ಗುರುಗಳು ಏನಪ್ಪ ಅಂತಂದ್ರೆ ಪ್ರಮಾಣ ವಾಕ್ಯ ಏನು ಹೇಳಿಬಿಟ್ಟಾರೆ, ಅದಕ್ಕೆ ಇದ್ರಾಗ ಏನೂ ಸಂಶಯ ಇಲ್ಲ. ಅದಕ್ಕೆ ನಾವು ನೀವೆಲ್ಲರೂ ಅದು ಮಾಡ್ಕೋತ ಹೋಗೋಣ ಅಂತ ಹೇಳ್ಕೋತ ಸದ್ಗುರುಗಳು ನುಡಿಸಿದ ಎರಡು ನುಡಿಗಳ ಪಾದಕರ್ಪಣ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ರಾಜಾದಿರ ಸದ್ಗುರುನಾಥ ಮಹಾರಾಜ್ ಕಿ ಜೈ.